ಸರ್ಕಾರದ ಪಡಿತರ ಅಂಗಡಿಗಳಿಗೆ ಹೋಗಬೇಕಾದ ಅಕ್ಕಿ ಮತ್ತು ರಾಗಿ ರಾತ್ರೋರಾತ್ರಿ ಕಾಳಸಂತೆಗೆ ಶಿಫ್ಟ್ ಆಗುತ್ತಿರುವ ಬಗ್ಗೆ ನಿಮ್ಮ ಪ್ರೈಮ್ ರಿಪೋರ್ಟ್ ಕನ್ನಡದ ಮಾಗಡಿ ಮಂಜು ಅವರ ಮುಂದಾಳತ್ವದಲ್ಲಿ ರಹಸ್ಯ ತನಿಖೆ ನಡೆಸಿತ್ತು. ಈ ಕಳ್ಳಾಟದ ಪಕ್ಕಾ ಮಾಹಿತಿ ಕಲೆಕ್ಟ್ ಮಾಡಿತ್ತು. ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣ ನಾವು ಆಹಾರ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಮೆಸೇಜ್ ಪಾಸ್ ಮಾಡಿದ್ದೆವು. ಸದ್ಯ ನಾವು ಲೀಕ್ ಮಾಡಿದ ಮೆಸೇಜ್ನಿಂದ ಬಡವರ ಹೊಟ್ಟೆ ಮೇಲೆ ಹೊಡಿತಿದ್ದವರು ಅಧಿಕಾರಿಗಳ ಹತ್ತಿರ ಲಾಕ್ ಆಗಿದ್ದಾರೆ. ಪ್ರೈಮ್ ರಿಪೋರ್ಟ್ ನೀಡಿದ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ಆಧರಿಸಿ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕಿ ಸವಿತಾ ಅವರು ತಲೆ ಓಡಿಸಿ ಖಡಕ್ಕಾಗಿ ಪ್ಲಾನ್ ಮಾಡಿದ್ರು. ಪಾಪಿಗಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ತಾಳ್ಮೆಯಿಂದ ಹೊಂಚು ಹಾಕಿ ಸರಿಯಾದ ಸಮಯ ನೋಡಿ ಸ್ವತಃ ಫೀಲ್ಡ್ಗಿಳಿದಿದ್ರು. ಅಕ್ರಮ ಅಕ್ಕಿ ಸರಬರಾಜು ವಾಹನಗಳ ಮೇಲೆ ಸದ್ಯ ಬಿಗ್ ರೇಡ್ ಮಾಡಿ ಪ್ರೈಮ್ ರಿಪೋರ್ಟ್ ಕನ್ನಡ ತಂಡದ ಪರಿಶ್ರಮಕ್ಕೆ ಬೆಂತಟ್ಟಿದ್ದಾರೆ. ಮಾಗಡಿ ಮಂಜು ನೇತೃತ್ವದಲ್ಲಿ ಆಪರೇಷನ್ ಅಕ್ಕಿ ಕಳ್ಳರ ಲಾಕ್ಗೆ ಪ್ಲಾನ್. ಪ್ರೈಮ್ ರಿಪೋರ್ಟ್ ಇಂಪ್ಯಾಕ್ಟ್, ಪಕ್ಕಾ ಮಾಹಿತಿ, ಬಿಗ್ ರೇಡ್. ಖತರ್ನಾಕ್ ಅಧಿಕಾರಿಗಳ ಮೋಡಸ್ ಆಪರೆಂಡಿ ಹೇಗಿರುತ್ತೆ ಗೊತ್ತಾ? ಈ ಖತರ್ನಾಕ್ ದಂಧೆಕೋರರ ಮೋಡಸ್ ಆಪರೆಂಡಿ ಹೇಗಿರುತ್ತೆ ಅಂದ್ರೆ, ಇವರು ಪಡಿತರ ಅಂಗಡಿ ಮಟ್ಟದಲ್ಲೇ ಆಟ ಆಡೋಕೆ ಶುರುವಿಡ್ತಾರೆ. ನಿಮ್ಮ ಕಾರ್ಡ್ ನಂಬರ್ ಬಳಸಿ ಅಕ್ಕಿ ಮತ್ತು ರಾಗಿ ಲಿಫ್ಟ್ ಆಗಿದೆ ಅಂತ ನಕಲಿ ಎಂಟ್ರಿ ಮಾಡ್ತಾರೆ. ಆದ್ರೆ ಆ ಅಕ್ಕಿ ಪಡಿತರ ಅಂಗಡಿಗೆ ಬರೋದೇ ಇಲ್ಲ. ಸರ್ಕಾರಿ ಗೋಡನ್ನಿಂದ ನೇರವಾಗಿ ಗಾಡಿಗಳಿಗೆ ಅಕ್ಕಿ ತುಂಬಲಾಗುತ್ತೆ. ಅಲ್ಲಿಂದ ಅಕ್ಕಿ ಪಾಲಿಶ್ ಲೊಕೇಶನ್ಗೆ ತೆರಳಿ ಅಕ್ಕಿ ಫಳಫಳ ಅಂತ ಹೊಳೆಯೋ ಹಾಗೆ ಮಾಡಿ ಮರುಪ್ಯಾಕ್ ಮಾಡಿದ ನಂತರ ಕಾಳ ಸಂತೆಯಲ್ಲಿ ತ್ರಿಬಲ್ ರೇಟ್ಗೆ ಮಾರಾಟವಾಗುತ್ತೆ. ವಾರ್ಡ್ ನಂಬರ್ 132 ಬಾಪೂಜಿ ನಗರದ ಗಂಗೊಂಡನಹಳ್ಳಿಯ ಸಾಗರ್ ನರ್ಸಿಂಗ್ ಹೋಮ್ ಬಳಿ ಸೀಸಾದ ಗಾಡಿಗಳು ಸಹ ಇದೇ ಮಾದರಿಯಲ್ಲಿ ಆಪರೇಷನ್ ಮಾಡೋಕೆ ಹೋಗಿ ಸದ್ಯ ತಗಲಾಕೊಂಡಿದ್ದಾರೆ. ವಿಪರ್ಯಾಸ ಅಂದ್ರೆ ಈ ದಂಧೆಯ ಧನದಾಸೆಗೆ ಬಲಿಯಾಗುತ್ತಿರೋದು ನಿಜವಾದ ಬಡ ಫಲಾನುಭವಿಗಳು. ಪ್ರತಿ ತಿಂಗಳು ಅಕ್ಕಿಗಾಗಿ ಪಡಿತರ ಅಂಗಡಿಗೆ ಅಲಿದಾಡಿದ್ರೂ ಸ್ಟಾಕ್ ಖಾಲಿ, ಸರ್ವರ್ ಡೌನ್ ಅನ್ನೋ ಉತ್ತರವೇ ಸಿಗ್ತಾ ಇದೆ. ಅಕ್ಕಿ ಎಲ್ಲಿ ಹೋಗ್ತಿದೆ ಅಂತ ಈಗ ಬಡವರಿಗೆ ಸತ್ಯ ಅರ್ಥವಾಗಿದೆ. ಸದ್ಯ ಜಂಟಿ ನಿರ್ದೇಶಕಿ ಸವಿತಾ ಅವರು ನಮ್ಮ ಮಾಹಿತಿ ಆಧರಿಸಿ ರೇಡ್ ಮಾಡ್ತಿದ್ದಾರೆ. ಇದು ಸ್ವಾಗತಾರ್ಹ. ಆದ್ರೆ ಈ ದಾಳಿ ಕೇವಲ ಈ ಅಕ್ರಮ ಗಾಡಿ ಮಾಲೀಕರು ಮತ್ತು ಇತರರಿಗೆ ಸೀಮಿತವಾದ್ರೆ ಅಸಲಿ ಕಿಂಗ್ ಪಿನ್ಗಳು ತಪ್ಪಿಸಿಕೊಂಡಂತೆ. ಹೀಗಾಗಿ ಈ ಇಡೀ ಜಾಲವನ್ನ ಆಪರೇಟ್ ಮಾಡ್ತಿರೋರು ಯಾರು, ಪಡಿತರ ಅಂಗಡಿಗಳ ಲೆಕ್ಕವನ್ನೇ ತಿದ್ದುತ್ತಿರುವ ಆ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನ ಸವಿತಾ ಮೇಡಂ ಪತ್ತೆ ಹಚ್ಚಬೇಕಿದೆ. ಸದ್ಯ ರೇಡ್ ಸಂಬಂಧ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪೊಲೀಸರು ಈ ದಂಧೆಯ ಆಳ ಅಗಲ ಅರಿತು ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಡವರ ಅನ್ನ ಕಸಿಯುತ್ತಿರುವವರನ್ನ ಕಂಬಿ ಹಿಂದೆ ನೂಕಬೇಕಿದೆ. ಈ ಅಡ್ಡ ಕಸುಬಿಗಳ ಕೊರಳಪಟ್ಟಿಗೆ ಖಾಕಿ ಕೈ ಹಾಕಿ ಕತ್ತಲ ಕೋಣೆಗೆ ತಳ್ಳೋವರೆಗೂ ನಮ್ಮ ಪ್ರೈಮ್ ರಿಪೋರ್ಟ್ ತಂಡದ ಆಪರೇಷನ್ ಆನ್ನಲ್ಲೇ ಇರುತ್ತೆ. ಇದು ಸತ್ಯ ಸತ್ಯ. ಬ್ಯೂರೋ ವರದಿ, ಪ್ರೈಮ್ ರಿಪೋರ್ಟ್ ಕನ್ನಡ.